ನಗರದ ಮಿನಿ ವಿಧಾನಸೌಧದ ಮುಂಭಾಗ ಶಾಂತಿಯುತವಾಗಿ ಪ್ರತಿಭಟನೆ ನಡೆಯಿತು. ಮಂಗಳೂರಿನ ನಾಗರಿಕರಿಂದ ಮಂಗಳೂರಿನ ರಾಷ್ಟ್ರೀಯ ಹೆದ್ದಾರಿಯ ನಗರದ ಗುಂಡಿಗಳ ವಿರುದ್ಧ ಪ್ರತಿಭಟನೆ ನಡೆಯಿತು. ಇತ್ತೀಚೆಗೆ ಹಾಕಲಾದ ಕಳಪೆ ಹೆದ್ದಾರಿಯ ತೇಪೆ ವಿರುದ್ಧ ಆಕ್ರೋಶ ವ್ಯಕ್ತವಾಯಿತು. ನಾವು ನೀಡಿದಂತಹ ತೆರಿಗೆ ಎಲ್ಲಿಗೆ ಹೋಗುತ್ತೆ ಎಂದು ಪ್ರಶ್ನಿಸಿದ್ದರು ಪ್ರತಿಭಟನಾಕಾರರು. ಮನೆ ತೆರಿಗೆ, ರಸ್ತೆ ತೆರಿಗೆ, ಹೀಗೆ ಹತ್ತು ಹಲವು ತೆರಿಗೆ ನೀಡ್ತೇವೆ, ಆದರೆ ಇಲ್ಲಿನ ರಸ್ತೆ ಬಾವಿಯಂತೆ ಇದೆ, ಯಾರು ಯಾಕೆ ಪ್ರಶ್ನೆ ಮಾಡಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದ್ರು. ಕೇವಲ ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ ಮಾಡ್ತೇವೆ ಎನ್ನುವ ಬದಲು ಬನ್ನಿ ಜನಪ್ರತಿನಿಧಿಗಳನ್ನು ಪ್ರಶ್ನಿಸೋಣ ಅಂತೇಳಿ ವಿದ್ಯಾರ್ಥಿಗಳು, ಯುವಕರು ತಮ್ಮ ಧ್ವನಿಗೂಡಿಸಿದರು.
I mean, if you can peacefully cross Charmadi, okay, people say Charmadi Ghat is bad, Shiradi Ghat is bad. I tell them, come to Mangalore, I'll show you worse roads. I'll show you worse roads, roads where you can do off-roading properly. I've seen reels wherein people are putting, don't go to
To a hospital, but reaching there as a corpse. It's not just imagination. ಇದು ನಿಜವಾಗಿ ಆದ ಘಟನೆ. ಈ ಆಕ್ಸಿಡೆಂಟ್ ಆದದು ಯಾವುದು ಗಾಡಿ ಅಡ್ಡ ತಾಗಿ, ಇಲ್ಲಾದ್ರೆ ಯಾರೋ ಕುಡ್ದ ಡ್ರೈವರ್ ಅಡ್ಡ ಹೊಡಿಸಿದಲ್ಲ. This has happened because of the potholes in Mangalore. ಈ ಗುಂಡಿ ಎಷ್ಟು ಸಮಯದಿಂದ ಉಂಟಂದ್ರೆ, there are so many people asking for these roads to be fixed. Toll collect ಮಾಡ್ತಾರೆ, ಅದು ಟೋಲ್ ಕಲೆಕ್ಟ್ ಮಾಡಿ, ಟೋಲ್ ಅನ್ನು ಎಷ್ಟು ಸರ್ತಿ ಕಲೆಕ್ಟ್ ಮಾಡಿದ್ದಾರೆ, ಆದ್ರೆ ಆ ಮೇಂಟೆನೆನ್ಸ್ ಎಲ್ಲಿ ಹೋಗಿದೆ? ನೀವೆಲ್ಲ ಇಷ್ಟು ಅರ್ನ್ ಮಾಡ್ತೀರಿ, you pay your taxes, ಅದೆಲ್ಲಿ ಹೋಗ್ತಾ ಉಂಟು? ನಾವು ಒಟ್ಟಿಗೆ ಒಂದು ಕಮ್ಯುನಿಟಿ ಆಗಿ ಎಲ್ಲಿ ಕ್ವಶನ್ ಮಾಡ್ತಿದ್ದೇವೆ ಅಥಾರಿಟೀಸ್ ಅನ್ನು?
ನ್ಯಾಷನಲ್ ಹೈವೇಸ್ ಮಾತ್ರ ಅಲ್ಲ, ಈವನ್ ಸ್ಟೇಟ್, ಸಾರಿ, ನಮ್ಮ ಸಿಟಿ ಲಿಮಿಟ್ಸ್ ಅಲ್ಲಿ ಕೂಡ ಒಂದು ಚೆನ್ನಾಗಿರೋ ಕಾಂಕ್ರೀಟ್ ರೋಡ್ ಕನ್ಸ್ಟ್ರಕ್ಟ್ ಆಗತ್ತೆ. ಒಂದು 5-6 ಮಂತ್ಸ್ ಆದ ತನಕ, ಒಂದು 5-6 ಮಂತ್ಸ್ ಆದ್ಮೇಲೆ ಒಂದು JCB ready ಇರುತ್ತೆ ರೋಡ್ ಅಗಿಲಿಕ್ಕೆ. ಆವಾಗ ಅವ್ರಿಗೆ ನೆನಪಾಗೋದು ಅಂದ್ರೆ ಪೈಪ್ ಲೈನ್ ಹಾಕ್ಲಿಲ್ಲ, ವಾಟರ್ ಪೈಪ್ ಲೈನ್ ಹಾಕ್ಲಿಲ್ಲ, ಎಲೆಕ್ಟ್ರಿಸಿಟಿ ಕೇಬಲ್ ಹಾಕ್ಲಿಲ್ಲ. ಸೊ ಈ ತರ ಪ್ರಾಬ್ಲಮ್ಸ್ ಅಂದ್ರೆ ಎಲ್ರಿಗೂ ಈ ತರ ಫುಲ್ ಟೆನ್ಷನ್ ಆಗ್ಬಿಡುತ್ತೆ. ಅಂದ್ರೆ ಎಲ್ಲ ರೋಡ್ ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಪ್ರಾಬ್ಲಮ್ ಸರಿ ಹೋಯ್ತು ಅಂತ ಇರ್ಬೇಕಾದ್ರೆ ಹೊಸ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನ ಅವ್ರು ಸ್ಟಾಪ್ ಮಾಡಬೇಕು. ನಮ್ಗೊಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಮಾಡಿಕೊಡ್ಲಿ, ಚೆನ್ನಾಗಿರೋ ಇನ್ಫ್ರಾಸ್ಟ್ರಕ್ಚರ್ ಕೊಡ್ಲಿ. ಸೊ ಆವಾಗ ನಾವು ಕೂಡ ಯಾವುದೇ ಟೆನ್ಷನ್ ಇಲ್ಲದೆ ಟೋಲ್ ಪೇ ಮಾಡ್ತೀವಿ, ಟ್ಯಾಕ್ಸ್ ಪೇ ಮಾಡ್ತೀವಿ, ಯಾವುದೇ ಪ್ರಾಬ್ಲಮ್ ಇರಲ್ಲ. ಹಾಗೆ ಜನಪ್ರತಿನಿಧಿಗಳು ವೋಟ್ ಕೇಳ್ಬೇಕಂತಾನೆ ಇಲ್ಲ, ನಾವು ಖುಷಿ ಖುಷಿಯಾಗಿ ಅವ್ರು ವೋಟ್ ಹಾಕ್ತೀವಿ. ಸೊ ಇದು ನಮ್ಮ ಬೇಡಿಕೆ. ಆದಷ್ಟು ಬೇಗ ಜನಪ್ರತಿನಿಧಿಗಳು ಇದನ್ನ ಅರ್ಥ ಮಾಡಿಕೊಂಡು ನಮ್ಮ ಪ್ರಾಬ್ಲಮ್ಗೆ ಸ್ಪಂದಿಸಬೇಕು ಅಷ್ಟೇ.
Join for one cause, which is for the betterment of Mangalore. Normally, see, we are not questioning the authorities, we are not questioning the MCC. No one is asking anything. The city roads are dug every now and then. The tar which have put or the concrete they have done, they keep redigging it. Why they are doing it? Why, as a citizens, why we are not asking that question? Coming to the highways, there is a rules and regulations has been created by NHAI. Why the contractors are not following it? ದಾಯೆಗ್ ಅಕುಲು ಅಂಚ ಮಲ್ತೊಂದಿಜ್ಜೆರ್? ನಾರ್ಮಲ್ ಒಂಜಿ ಪ್ರೊಸೀಜರ್ ಉಂಡು. ಒಂಜಿ ಪೋತೋಲು ಇಂಜನಲ್ಲ ಇತ್ತಂಡ, ಅವು ಡೇಂಜರಸ್ ಇತ್ತಂಡ 12ರ್ದು 24 ಗಂಟೆದ ಉಲಯ ಸರಿ ಮಲ್ಪೊಡು. ಇನ್ ಕೇಸ್ ಆತ್ದಾಲ ಡೇಂಜರ್ ಇಜ್ಜೆಂಡ 24 to 48 hours ಎಂಕುಲು ಓದಿನ ಪ್ರಕಾರ ಐತ ಉಲೈ ಅವು ಸರಿ ಮಲ್ಪೊಡು. ಇನ್ ಕೇಸ್ ಅವು ಆಯ್ಜಿಂಡಲ ಒಂಜಿ ವಾರದ ಉಲೈ ಮಾತ್ರ ಸರಿ ಆವೊಡು. ಅಂಡ ದಾಯೆಗ್ ಆವೊಂದಿಜ್ಜಿ? Plus NHAI normally inspection ಮಲ್ಪೊಡು. ವಾರಗೊರ ಅಂಡ ಇಂಚಿನ ಇನ್ಸ್ಪೆಕ್ಷನ್ ಮಲ್ತದ ಅಕುಲು ನೋಟಿಫೈ ಮಲ್ತೆಂಡ ಕಾಂಟ್ರಾಕ್ಟರ್ ಅಕುಲು ದಾಯೆಗ್ ಐತ ಮಿತ್ತ್ ಆಕ್ಷನ್ ದೆತೊನೊಂದಿಜ್ಜೆರ್? ಓಕೆ, ಬೊಕ್ಕ ಇನ್ ಕೇಸ್ ಅಕುಲು ದಾದಂಡ ಮಲ್ತಿಜೆರಂಡ ನಾರ್ಮಲಿ ಅಕ್ಲ ಮಿತ್ತ್ ಫೈನ್ ಬೂರುಂಡು, ಪಿನಲೈಸ್ ಮಲ್ಪುವೆರ್. ಇಜ್ಜಿಂಡ ಅಕಲ್ನ ಕಾಂಟ್ರಾಕ್ಟ್ ಅಕುಲು ಸಸ್ಪೆನ್ಷನ್ ಮಲ್ಪುವೆರ್. ಸೊ ಅವು ದಾಯೆಗ್ ಆವೊಂದಿಜ್ಜಿ? ಮಾತೆರ್ಲ ಬೇಜಾರ್ದ ವಿಷಯ ದಾದ ಪಂಡ ನಮ್ಮ ಜನಕುಲು ಎಂಚಿನ ಎಲ್ಲ ಕ್ವಶನ್ ಮಲ್ತೊಂದಿಜ್ಜ. ಎಂಚಿನಲ್ಲ ಆವಡ್, ಏರನ್ನಲ್ಲ ಎಂಚಿನಲ್ಲ ಆವಡ್, ಏ ನಮಕ್ ದಾನೆ ಪನ್ಪಿನ ಅಂಚಿನ ಎಂಕಲ್ನ ಆಟಿಟ್ಯೂಡ್. ಪರ್ಟಿಕ್ಯುಲರ್ಲಿ ನಮ್ಮ ಸ್ಟೂಡೆಂಟ್ಸ್ ಅಕುಲು ಒಟ್ಟಿಗೆ ಸೇರೋಡು. ಇಲ್ಲಡ್ ಕುಲ್ಲೊಂದು ಕಮೆಂಟ್ಸ್ ಮಲ್ತದ ಬೊಡ್ಚನ್ನ ಬ್ಯಾತಕ್ಲೇನ್ ಮಾತ ಟ್ಯಾಗ್ ಮಲ್ತಂಡ ದಾಲ ಚೇಂಜಸ್ ಆಪುಜಿ. ಎಂಕುಲಿತ್ತ ಇಂಚ ಸೇರ್ದ ಫಾರ್ ಅ ಕಾಸ್, ಅಂಚನೆ ಮಾತಕುಲ್ ಸೇರೋಡು. ನಿಕುಲು ಎದುರು ಬತ್ತನ ಮಾತಕುಲ್ ಸಪೋರ್ಟ್ ಮಲ್ಪುವೆರ್. ಪರ್ಟಿಕ್ಯುಲರ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಎಂಕ್ಲೆಗ್ ಇನಿ ಇಂದು ಪ್ರೊಟೆಸ್ಟ್ ಮಲ್ಪೆರೆ ಮಸ್ತ್ ಸಪೋರ್ಟ್ ಮಲ್ತದೇರ್. ಪರ್ಮಿಷನ್ ತಿಕ್ಕರೆ ಇಡೀ ಸ್ಲಾಬ್ಡ್ ಮಲ್ತ್ ಕೊಟ್ಟು ಬೈ ಲಾ ಎಂಚಿನಲ್ಲ ಮಲ್ಪರೆ ಇತ್ತಿನ ಬೈ ಲಾ ಮಲ್ಪಲೆ, ಎಗೇನ್ಸ್ಟ್ ಮಲ್ಪೊಚಿ. ಎಂಕುಲ್ಲ ಏನೇ ಫಾಲೋ ಮಲ್ತೊಂದುಲ್ಲ. ಐಡ್ದಾದ್ ನಮ್ಮ ಈ ಜನ ಸೇರ್ದ ನಾನು ಇಂಚನೆ ನಮ್ಮ ಪ್ರತಿ
And that was not because it was her fault or the truck driver's fault. It was because the roads of Mangalore are bad. Why are the roads of Mangalore bad? Where is all the money going? Who is asking all these questions? We are paying our taxes. We are paying our tolls. You go to Bangalore from here. I mean, if you can peacefully cross Charmadi, okay, people say Charmadi Ghat is bad, Shiradi Ghat is bad. I tell them, come to Mangalore, I'll show you worse roads. I'll show you worse roads, roads where you can do off-roading properly. I've seen reels wherein people are putting, don't go to